ತಾಯಿಗಿಂತ ಮಿಗಿಲಾದ ದೇವರಿಲ್ಲ, ತಂದೆಗಿಂತ ಮಿಗಿಲಾದ ಗುರುವಿಲ್ಲ, ದಾನ ಧರ್ಮಕ್ಕೆ ಮಿಗಿಲಾದಂತ ಸ್ನೇಹಿತನಿಲ್ಲ. ನಾನು ಹೇಳ್ತಾ ಇರುವಂತ ಕಥೆಯನ್ನ ನಿಮ್ಮ ಕಿವಿಯಾರ ಪುಣ್ಯದ ಕಿವಿಗಳಿಂದ ಬಹಳ ಮೌನವಾಗಿದ್ದು ಕೇಳಿಸ್ಕೊಳ್ಳಿ. ನಿಮ್ಮ ಕಣ್ಣಾಲಿಗಳಲ್ಲಿ ನೀರು ಬರುತ್ತೆ ಬಂಧುಗಳೇ. ಸತ್ಯವಾಗ್ಲೂ ಹೇಳ್ತೇನೆ, ಬೆಂಗಳೂರಿನ ಆಸರೆ ಫೌಂಡೇಶನ್ ಅಂತಿದೆ, ಆಸರೆ ಓಲ್ಡ್ ಏಜ್ ಹೋಮ್ ಅಂತ ಒಬ್ರು ನಮ್ಮ ಪ್ರೀತಿಯ ನಾಯ್ಡೂಜಿ ಅಂತವ್ರೆ, ಅವರು ಆಸರೆ ಓಲ್ಡ್ ಏಜ್ ಹೋಮ್ನ ನೋಡ್ಕೊತಾ ಇದ್ದಾರೆ. ಆಸರೆ ಓಲ್ಡ್ ಏಜ್ ಹೋಮ್ ಅಲ್ಲಿ ಕ್ಯಾನ್ಸರ್ ಬಂದಿರೋರಿದ್ದಾರೆ, ಕಾಲು ಗ್ಯಾಂಗ್ರೀನ್ ಆಗೋರಿದ್ದಾರೆ, HIV ಸೋಂಕಿತರಿದ್ದಾರೆ, ಹಲವಾರು ಜನ ಇದ್ದಾರೆ. ಜಯರಾಜ್ ನಾಯ್ಡು ಅಣ್ಣ ಅಂತೇಳಿ ಅವರು ಅಂಥ ತಾಯಂದ್ರನ್ನ ಯಾರು ಬೇಡ ಅಂತ ದೂರ ತಳ್ಳಿರ್ತಾರೋ ತಂದೆ ತಾಯಿಗಳನ್ನ, ಕ್ಯಾನ್ಸರ್ ಪೀಡಿತರನ್ನ, ಯಾರು ನಿಕೃಷ್ಟವಾಗಿ ಕಾಣ್ತಾ ಇದ್ದಾರೋ ಅಂಥವ್ರನ್ನ ಕರ್ಕೊಂಡೋಗಿ ಆ ಪುಣ್ಯಾತ್ಮರು ಮೂರೊತ್ತು ಅನ್ನ ಹಾಕಿ ಜಾಗ ಕೊಟ್ಟು ಅವ್ರಿಗೆ ಔಷಧಿ ಉಪಚಾರವನ್ನು ಮಾಡಿ ಅವ್ರನ್ನ ಸಾಕ್ತಾರೆ. ಕಡೆಗಳಿಗೆನಲ್ಲಿ ಅವ್ರ ಮರಣ ಅಪ್ಪದಾಗ ಅವರ ಸುಪರ್ದಿ ಅವರ ವಾರಸ್ದಾರರಿಗೆ ಫೋನ್ ಮಾಡ್ತಾರೆ, ಬರ್ಲಿಲ್ಲ ಅಂದ್ರೆ ಇವರೇ ಅಂತ್ಯ ಸಂಸ್ಕಾರ ಮಾಡ್ತಾರೆ. ಆ ಪುಣ್ಯಾತ್ಮನ ಪಾದಕ್ಕೊಂದು ಜೋರಾಗಿ ನಮಸ್ಕಾರವನ್ನ, ಚಪ್ಪಾಳೆಯನ್ನ ತಟ್ರಪ್ಪ ನಿಂದಮ್ಮಯ್ಯ ಅಂತೀನಿ. ಜಯರಾಜ್ ನಾಯ್ಡುಜಿಯವರು ಒಂದ್ಸಾರಿ 4:30 ಸಮಯದ ರಾತ್ರಿಯಲ್ಲಿ ಮಲಗಿರ್ತಾರೆ. ಸುಖವಾದ ನಿದ್ರೆ, ಪಾಪ ಸಾಕಾಗಿ ಬಂದಿರ್ತಾರೆ ಆ ವೃದ್ಧಾಶ್ರಮ ಅನಾಥಾಶ್ರಮ ಎಲ್ಲ ನೋಡಿ. 4:30 ರಾತ್ರಿಯಲ್ಲಿ ಅಮೇರಿಕಾದಿಂದ ಒಂದು ಫೋನ್ ಬರುತ್ತೆ. 4:30 ರಾತ್ರಿನಲ್ಲಿ ಅಮೇರಿಕಾದಿಂದ ಒಂದು ಫೋನ್ ಬರುತ್ತೆ. ಆ ಫೋನಲ್ಲಿ ಒಬ್ಬಮ್ಮ ಕಣ್ಣೀರು ಹಾಕ್ತಾ ಇರ್ತಾಳೆ. ಅಮ್ಮ, ಇಷ್ಟೊತ್ತಲ್ಲಿ ಫೋನ್ ಮಾಡಿದ್ರಲ್ಲ, ಇಂಟರ್ನ್ಯಾಷನಲ್ ಕಾಲ್ ಇದು, ಎಲ್ಲಿಂದ ಮಾತಾಡ್ತಾ ಇದ್ದೀಯಮ್ಮ ನೀನು? ಯಾರು ಜಯರಾಜ್ ನಾಯ್ಡು ಅಣ್ಣವ್ರು ಕೇಳ್ತಾರೆ. ಆಗ ಆ ಎಮ್ಮ ಹೇಳ್ತಾರೆ, ಅಪ್ಪ ನಾನು ಅಮೇರಿಕಾದಿಂದ ಮಾತಾಡ್ತಾ ಇದ್ದೀನಿ ಕಣಪ್ಪ, ನನ್ನ ಸ್ವಂತ ಊರು KR Puram, ನಾನು ಅಮೇರಿಕಕ್ಕೆ ನನ್ನ ಮಗನ ಜೊತೆಯಲ್ಲಿ ಬಂದ್ಬಿಟ್ಟೆ ಕಣಪ್ಪ. ನಾನು ಬ್ರಾಹ್ಮಣರ ಒಂದು ಕುಟುಂಬದಲ್ಲಿ ಹುಟ್ಟಿರುವಂಥವಳು, ನನ್ನ ಗಂಡ 4-5 ಕಿಲೋಮೀಟರ್ ದೂರದಲ್ಲಿ ಪೂಜೆ ಮಾಡ್ಕೊಂಡು ಅರ್ಚಕರಾಗಿದ್ದಾರೆ. ನಾನು ನನ್ನ ಮಗ ಸೊಸೆ ಇದ್ದೀವಿ ಕಣಪ್ಪ, 2 ವರ್ಷದಿಂದ ಆ ಮಗನ ಜೊತೆಲಿದ್ದೆ. ಮತ್ತ್ಯಾಕಮ್ಮ ಈಗ ಫೋನ್ ಮಾಡಿದ್ದೀರಿ ನೀವು ಇಷ್ಟೊತ್ತಲ್ಲಿ, ಯಾಕೆ ಮಾಡಿದ್ದೀರಮ್ಮ ಅಂದಾಗ, ನನಗೆ ಯಾಕೋ ಇರೋಕ್ಕಾಯ್ತಲ್ಲಪ್ಪ, ನನಗೆ 65 ವರ್ಷ ವಯಸ್ಸು ಅಪ್ಪ, ನನಗೆ ಒಂದು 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 ತುತ್ತು ಅನ್ನ, ನನಗೆ BP sugar ಇದೆ, ನನಗೊಂಚೂರು ಗುಳಿಗೆಗೆ ಏನಾದರೂ ವ್ಯವಸ್ಥೆ ಮಾಡಪ್ಪ, ಅಮೇರಿಕದಿಂದ ನಾನು ಬರ್ತೀನಿ, ನಿಮ್ಮ ಆಶ್ರಮಕ್ಕೆ ಸೇರಿಸ್ಕೊಳ್ತೀಯಪ್ಪ.
ಆಗ ನಮ್ಮ ಜಯರಾಜ್ ನಾಡಣ್ಣವ್ರು ಹೇಳ್ತಾರೆ, ಅಮ್ಮ ನಿಮ್ಮ ಸ್ವಂತಕ್ಕೇನು ಮಾಡ್ಕೊಳ್ಳಿಲ್ವಮ್ಮ ನೀವು ಅಂತ ಕೇಳ್ತಾರೆ. ಆಗ ಅವಳು ಹೇಳ್ತಾಳಪ್ಪ, 7 ಕೋಟಿ ಆಸ್ತಿ ಇತ್ತು, ಒಬ್ಬನೇ ಮಗ ಅಂತೇಳಿ ಆ ಮಗನಿಗೆಲ್ಲಾನು ಬರ್ಕೊಟ್ಬಿಟ್ಟೆ ಕಣಪ್ಪ. ನನ್ನನ್ನ ದಿನ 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 ಕೀಳಾಗಿ ನಿಕೃಷ್ಟವಾಗಿ ಕಾಣ್ತಾ ಇದ್ದಾರೆ, ಸರಿಯಾಗಿ ಮಾತಾಡಿಸ್ತಾ ಇಲ್ಲ, ಊಟ ಆಗ್ತಾ ಇಲ್ಲ, ಸೊಸೆ ಬಾಯಿಗೆ ಬಂದಂಗೆ ಬೈತಾ ಇದ್ದಾಳೆ. ನಾನು ಬರ್ತೀನಿ ಕಣಪ್ಪ, ನಾನು ಸುಮ್ಮನೆ ನಿಮ್ಮ ಆಶ್ರಮದಲ್ಲಿ ಉಳ್ಕೊಳ್ಳೋದಿಲ್ಲ, ನಾನು ಬ್ರಾಹ್ಮಣ ಕುಟುಂಬದವಳು, ನನಗೆ ಸಂಗೀತ ಗೊತ್ತು, ಹಾಡು ಹೇಳ್ಕೊಡ್ತೀನಿ, ರಂಗೋಲೆ ಚೆನ್ನಾಗಿ ಬಿಡ್ತೀನಿ, ಕೀರ್ತನೆ ಹೇಳ್ಕೊಡ್ತೀನಿ, ಎಲ್ಲನೂ ಹೇಳ್ಕೊಡ್ತೀನಿ ಕಣಪ್ಪ, ನಾನು ಸುಮ್ಮನೆ ಊಟ ಹಾಕ್ಬೇಡಪ್ಪ, ನಾನು ಬಂದರೆ ಸೇರಿಸ್ಕೊಳ್ತೀರಾ? ಆಗ ನಮ್ಮ ನಾಯ್ಡು ಅಣ್ಣವ್ರು ಹೇಳ್ತಾರೆ, ಅಮ್ಮ ಸರಿ ನಾನೇನೋ ಸೇರಿಸ್ಕೊಳ್ತೀನಮ್ಮ, ನಿಮ್ಮ ಮನೇಲಿ ಒಪ್ತಾ ಇದ್ದಾರ ನಿಮ್ಮ ಮಾತಿಗೆ, ಹೋಗ್ತೀನಿ, ಅಮೆರಿಕದಿಂದ ಬೆಂಗಳೂರಿಗೆ ಹೋಗ್ತೀನಿ ಅಂದ್ರೆ ಒಪ್ತಾರಮ್ಮ. ಆಗ ಆ ತಾಯಿ ಹೇಳ್ತಾಳೆ ಕಣ್ಣೀರಾಗ್ತಾ, ಅಪ್ಪ ನನ್ನ ಮಗ ಸೊಸೆ ಅಂತೂ ಹೋಗು ಅಂತ ಹೇಳಿದ್ದಾರೆ, ಆದ್ರೆ ನಮ್ಮ ಯಜಮಾನ್ರು ಬೇಡ ಅಂತ ಹೇಳೋರೆ, ಆದ್ರೆ ಏನ್ ಮಾಡೋದು, ನನ್ನ ನೋವು ನನಗೆ ಗೊತ್ತು, ಅವ್ರು ನನ್ನ ಜೊತೆ 4 ವರ್ಷದಿಂದ ಇಲ್ಲ ಕಣಪ್ಪ, ಅವರು ಪೂಜೆ ಮಾಡ್ಕೊಂಡು ಎಲ್ಲೋ ಒಂದ್ ಕಡೆ ಇದ್ದಾರೆ ಕಣಪ್ಪ. ಆಗ ಆ ನಾಯ್ಡು ಅಣ್ಣವ್ರು ಹೇಳ್ತಾರೆ, ಅಮ್ಮ ನೀವು ಬರೋಕೇನು ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ ಅಂದಾಗ, ಯಾರೋ ಒಬ್ರು ಕರ್ನಾಟಕದವ್ರನ್ನ ಭೇಟಿ ಮಾಡಿದ್ದೀನಿ, ಅವರೊಂದು ವೀಸಾ ಅಂತಂದ್ರೆ ನನಗೆ ಆ ಪ್ಲೇನ್ ಚಾರ್ಜ್ಗೆ ಅವ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳವ್ರೆ, ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳಿದ್ದಾರೆ, ನಾನು ಬರ್ತೀನಪ್ಪ ಸೇರಿಸ್ಕೊಳ್ತೀರಾ ಅಂತ. ಆ ನಾಯ್ಡು ಅಣ್ಣವರ ಪಾದಕ್ಕೆ ಶತಕೋಟಿ ನಮಸ್ಕಾರ ಹೇಳ್ಬೇಕು ನಾವೆಲ್ಲ. ಯಾರು ಮಕ್ಕಳು ಬೇಡ ಅಂತ ಆಚೆಗೆ ತಳ್ಳಿದ್ದಾರೋ ಮಗನಾಗಿ ಅವರು ಸೇವೆಯನ್ನು ಮಾಡ್ತಾ ಇದ್ದಾರೆ. ಯೋಚನೆ ಮಾಡಿ ಬಂಧುಗಳೇ, ಹುಟ್ಟಿದ ಕೂಡಲೇ ನೋಡಿ ಆ ಮಗ ಕೂತಿತ್ತಲ್ಲ ಇಲ್ಲಿ ಪುಟಾಣಿ ಮಗು, ತೊಡೆ ಮೇಲೆ ಅವನು ಉಚ್ಚೆ ಬಿಡ್ತಾನೆ. ಆಗ ತಾಯಿ ತಂದೆ ಈ ದರಿದ್ರ ಎಲ್ಲಾರು ಹುಟ್ಟುತ್ತೋ ಥೂ ಅಂತೇಳಿ ಅವ್ರೇನಾರು ತಗೊಂಡೋಗಿ ಯಾರ ಮನೆಗಾರ ಬಿಟ್ಬಿಡ್ತಾರ? ಗಲೀಜು ಮಾಡ್ತಾನೆ ಅವನು, ಏನೋ ಒಂದು ತಪ್ಪು ಮಾಡ್ಬಿಟ್ಟು ಬರ್ತಾನೆ. ಆ ಮಕ್ಕಳನ್ನ ತಾಯಿ ತಂದೆ ಕ್ಷಮಿಸೋದಿಲ್ವಪ್ಪ, ಅವನ ಪ್ರೀತಿಯಿಂದ ಸಾಕೋದಿಲ್ವಾ? ಈಗ ವಯಸ್ಸಾಗಿದೆ, ಅವರು ನಮಗೆ ಮಕ್ಕಳಾಗಿ ಕಾಣಬೇಕು. ನಮ್ಮವ್ವ ನಮ್ಮಪ್ಪ ಸಿಣ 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 ಅಂತಾರೆ, ಏನ್ ಬೈತಾ ಇರ್ತಾನೆ ನಮ್ಮಪ್ಪ ಅಂತ ಅಂದ್ಕೊಂಡು ಅವ್ರನ್ನ ತಗೊಂಡೋಗಿ ನಾಯಿ ಮರಿಗಳು ಬಿಟ್ಟಂಗೆ ವೃದ್ಧಾಶ್ರಮ ಅನಾಥಾಶ್ರಮಕ್ಕೆ ಬಿಟ್ಬಿಟ್ರೆ ಈ ಮಾನವತೆಗೆ ಎಲ್ಲಪ್ಪ ಬೆಲೆ ಇದೆ ಇವತ್ತು? ಮಾನವತೆಗೆ ಎಲ್ಲಿ ಬೆಲೆ ಇದೆ ಸ್ವಾಮಿ? ತಂದೆ ತಾಯಿಗಳನ್ನ ಸಾಕದ ಮಕ್ಕಳು ಈ ಜಗತ್ತಿನಲ್ಲಿ ಅತ್ಯಂತ ಕಡುಬಡವರು ಅವರು. ಯಾರು ತಂದೆ ತಾಯಿಗಳನ್ನ ಪ್ರೀತಿಯಿಂದ ನೋಡ್ಕೊಳ್ತಾರೋ ಅವರಂತ ಶ್ರೀಮಂತರಿ ಜಗತ್ತಿನಲ್ಲಿ ಇಲ್ಲ.
ನೀವು ಯಾವತ್ತಾದ್ರೂ ಒಂದ್ಸಾರಿ ಯೂಟ್ಯೂಬ್ನಲ್ಲಿ ನೋಡಿ, ಆಸರೆ ಓಲ್ಡ್ ಏಜ್ ಹೋಮ್ ಅಂತ. ಎಂತೆಂಥ ನೋವುಗಳಿದೆ ಸ್ವಾಮಿಯಲ್ಲಿ. ಎಲ್ಲರಿಗೂ ಮಕ್ಕಳು, ಸೊಸೆ, ಮೊಮ್ಮಕ್ಕಳು ಎಲ್ಲ ಇದ್ದಾರೆ. ಆದ್ರೆ ಯಾರು ಕೂಡ ಅಲ್ಲಿ ಹೋಗಿ ನೋಡಕ್ ಹೋಗುದಿಲ್ಲ. ಅವ್ರೇನಾರ ಸತ್ತೋದಾಗ, ಅಪ್ಪ ಅಮ್ಮ ನಿಮ್ಮ ಮನೆಯವ್ರು ನಿಮ್ಮ ತಾಯಿ ಸತ್ತೋಗಿದ್ದಾರೆ ಅಂದ್ರೆ, ಸ್ವಾಮಿ ಒಪ್ಪ ಮಾಡ್ಬಿಡಿ, ನಾವೆಲ್ಲ ದೂರದಲ್ಲಿವಿ ಅಂತಾರೆ. ಇಂಥ ದುಸ್ಥಿತಿಯ ಸಮಾಜಕ್ಕೊಂದು ನನ್ನ ಧಿಕ್ಕಾರವಿರಲಿ. ತಂದೆ ತಾಯಿಗಳನ್ನ ಯಾರು ಕೀಳಾಗಿ ಕಾಣ್ತಾರೋ ಅವ್ರಿಗೆ ಅವರ ಕರ್ಮ ಯಾವತ್ತು ಬಿಡೋದಿಲ್ಲಪ್ಪ, ಯಾವತ್ತು ಬಿಡೋದಿಲ್ಲ. ಅಮೇರಿಕದ ತಾಯಿ ಈಗ ಬೆಂಗಳೂರಿನಲ್ಲಿ ಬಂದು ಸುಖವಾಗಿದ್ದಾಳೆ ಅಂತ ನನ್ನ ಭಾವನೆ. ಆ ತಾಯಿ ಚೆನ್ನಾಗಿರ್ಲಿ ಅಂತ. ತಾಯಿಯಂದಿರು ಯಾವತ್ತೂ ಮನೆಯಿಂದ ಹೊರಗಡೆ ಅನಾಥವಾಗಿ ಬರಬಾರ್ದು. ಒಂದು ಚಪ್ಪಾಳೆ ನೀಡಿ ತಂದೆ ತಾಯಿಗಳ ಪಾದಕ್ಕೆ ಶರಣು ಶರಣಾರ್ಥಿನಿ ಹೇಳೋಣ. ಇಂದಿರಾರಮಣ ಗೋವಿಂದ, ಎತ್ತ ತಾಯಿ ತಂದೆಯರ ಪಾದಕ್ಕೆ ಗೋವಿಂದ, ಜಯಾಗರ ನಮ ಪಾರ್ವತಿ ಪದ ಹರಾರ.